ಇನ್ನು ಕೋಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಭೀಕರ ಹತ್ಯೆ, ಐಆರ್ಬಿ ಹಾಗೂ ರಾಜ್ಯಪಾಲರು ತೋರುತ್ತಿರುವ ಸಂಶಯಾಸ್ಪದ ನಡೆಗಳನ್ನು ಖಂಡಿಸಿ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷ ನಾಗೇಶ್ ನಾಯ್ಕ್ ಕಾಗಾಲ್ ಎಚ್ಚರಿಕೆ ನೀಡಿದ್ದಾರೆ.
ಶುಕ್ರವಾರ ಶಿರಸಿಯಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ನಾಗೇಶ್ ನಾಯ್ಕ್, ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಅಹಿತಕರ ಘಟನೆಗಳು ಜರುಗುತ್ತಿದ್ದು, ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಹತ್ಯೆ ಖಂಡನೀಯ. ಇದು ದೇಶದಲ್ಲಿ ಮರುಕಳಿಸುತ್ತಿರುವುದು ವಿಷಾದನೀಯವಾಗಿದ್ದು, ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿಯುತ್ತಿದೆ. ಅಲ್ಲಿನ ಪ್ರಕರಣಕ್ಕೆ ರಾಜ್ಯ ಸರ್ಕಾರ ನೇರ ಹೊಣೆಯಾಗಿದ್ದು, ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶಿಸಿ ಸೂಕ್ತ ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು.
National Highway Authority of India ಇದರ ಒಂದು ಉಸ್ತುವಾರಿಯಲ್ಲಿ ಮೇಲ್ವಿಚಾರಣೆಯೊಳಗೆ I R B company ಏನು ಕಾಮಗಾರಿಯನ್ನು ನಿರ್ವಹಿಸ್ತಾ ಇದೆ, ಅದು ಪ್ರಥಮ ಎರಡು ವರ್ಷದಲ್ಲೇ ಮುಗಿಬೇಕಾಗಿತ್ತು ಅವ್ರ ಒಪ್ಪಂದದ ಪ್ರಕಾರ. ಆದರೆ ಇವತ್ತು ಹನ್ನೊಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಈ ಸಮಯದವರೆಗೆ ಸಾಕಷ್ಟು ಅಪಘಾತಗಳಾಗಿದ್ದಾವೆ, ಸಾಕಷ್ಟು ಆಕ್ಸಿಡೆಂಟ್ಗಳು, ಸಾಕಷ್ಟು ಇದು ಆಗಿ ನಾವು ಎಲ್ಲಿವರೆಗೆ ಗಮನಿಸಿದ್ದೇವೆ ಅಂತಂದ್ರೆ, ಮೊನ್ನೆ ಶಿರೂರ್ನಂತ ಭೂಕುಸಿತದ ಘಟನೆಯೊಳಗೆ ಬಹುಶಃ I R B ಅವರು ಮಾಡಿರ್ತಕ್ಕಂಥ ಅತ್ಯಂತ ನಿರ್ಲಕ್ಷಿತ ಕಾಮಗಾರಿನೇ ಮೂಲ ಕಾರಣ ಹೇಳೋದು ಸಾರ್ವ ಸಾರ್ವತ್ರಿಕವಾದಂಥ ಒಂದು ಅಭಿಪ್ರಾಯ ಇದೆ. ಅದು
ಪತ್ರಕರ್ತ ಕನ್ನೇಶ್ ಕೋಲಶಿರ್ಸಿ ಮಾತನಾಡಿ, ಸಾರ್ವಜನಿಕರ ಹಿತಾಸಕ್ತಿಯನ್ನು ಮರೆತು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯನ್ನ ಐಆರ್ಬಿ ಕಂಪನಿ ನಡೆಸುತ್ತಿದೆ. ಕಳೆದ ಎಂಟು ವರ್ಷಗಳ ಹಿಂದೆಯೇ ಮುಕ್ತಾಯಗೊಳಿಸಬೇಕಿದ್ದ ಹೆದ್ದಾರಿ ಅಭಿವೃದ್ಧಿ ಕಾಮಗಾರಿಯು ಆಮೆಗತಿಯಲ್ಲಿ ಸಾಗುತ್ತಾ ಹನ್ನೊಂದನೇ ವರ್ಷದಲ್ಲಿ ಮುಂದುವರೆದಿದೆ. ಹೆದ್ದಾರಿ ಸುರಕ್ಷತೆಯ ದೃಷ್ಟಿಯಿಂದ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಸಿದ್ಧಪಡಿಸಿ ನೀಡಿರುವ ವೈಜ್ಞಾನಿಕ ವರದಿಯ ಅಂಶವನ್ನು ಪರಿಗಣಿಸದೆ ಕಾಮಗಾರಿ ಮುಂದುವರಿಯುತ್ತಿದೆ ಎಂದು ಹೇಳಿದರು.
ಪದೇ ಪದೇ ನಡೀತಾ ಇದೆ. ಎಲ್ಲ ಒಂದು ಕಡೆ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿತ ಆದಾಗ ಕಾಣಿಸ್ತದೆ ನಮ್ಗೆ. ಅಲ್ಲಿ ಅಲ್ಲಿ ಆ ಒಂದು ರೆಸಿಡೆಂಟ್ ವಿದ್ಯಾರ್ಥಿನಿಯ ಅಮಾನುಷ ಅತ್ಯಾಚಾರದ ಜೊತೆಗೆ ಬರ್ಬರ ಹತ್ಯೆಯನ್ನ ಗಮನಿಸಿ ಅದ್ರ ನಂತರ ಆದಂಥ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಬಂದಾಗ ಬಹುಶಃ ಆ ಒಂದು ಹತ್ಯೆಯಾದ ಇದನ್ನು ಎಫ್ ಐ ಆರ್ ಮಾಡೋದಕ್ಕಾಗಲಿ ಸಾರ್ವಜನಿಕವಾಗಿ ಅದನ್ನು ಗೊತ್ತು ಮಾಡೋದಕ್ಕೆ ಆಡಳಿತ ಸುಮಾರು ಮೂರರಿಂದ ನಾಲ್ಕು ಗಂಟೆ ಆರು ಗಂಟೆ ಕಾಲದಷ್ಟು ವಿಳಂಬ ಮಾಡಿದೆ. ಅವರ ಪಾಲಕರಿಗೆ ಅದನ್ನು ತಲುಪಿಸೋದಕ್ಕೂ ವಿಳಂಬ ಆಗಿದೆ. ಸೊ ಎಲ್ಲ ಒಂದು ಕಡೆ ಅದನ್ನ ಹತ್ಯೆ ಘಟನೆಯನ್ನ, ಆ ರೀತಿಯಾದಂಥ ಘಟನೆಯನ್ನ ಮುಚ್ಚಾಕೋ ಪ್ರಯತ್ನ ನಡೀತೇನೆ ಹೇಳುವಂಥ ಒಂದು ಭಾವನೆ ಎಲ್ಲರಲ್ಲೂ ಮೂಡಿದೆ ದೇಶಾದ್ಯಂತ. ಸೊ ಇಂಥ ಒಂದು ಇದ್ರೊಳಗೆ ಆ ನಂತರ ಬಹುಶಃ ತಮಗೆ ಸೂಕ್ತವಾದಂಥ ರಕ್ಷಣೆ ಬೇಕು. ಪಿ ಜಿ ಮೆಡಿಕಲ್ ವಿದ್ಯಾರ್ಥಿಗಳದ್ದು ಪ ಸಂಪೂರ್ಣವಾಗಿ ತಮ್ಮ ಎಲ್ಲ ಹಗಲು ರಾತ್ರಿ ಅಂತ ಹೇಳ್ದೇನೆ ಇಪ್ಪತ್ನಾಲ್ಕು ಗಂಟೆಯಿಂದ ಮೂವತ್ತಾರು ಗಂಟೆ ನಿರಂತರವಾಗಿ ಅವರು ಆಸ್ಪತ್ರೆಯಲ್ಲಿ ಇರುವಂಥ ಸನ್ನಿವೇಶಗಳೇ ಹೆಚ್ಚಿಗೆ ಸಾಮಾನ್ಯವಾಗಿ. ನಾನು ನನ್ನ ಮಗನು ಈಗ ಫೈನಲ್ ಇಯರ್ನಲ್ಲಿದ್ದಾನೆ, ಮೊನ್ನೆ ಎಲ್ಲ ನೋಡಿದ್ದೆ. ಎಷ್ಟೊತ್ತಿಗೆ ಫೋನ್ ಬರ್ತದೆ ಅನ್ನುವಂತಿಲ್ಲ, ಎದ್ದು ಹೋಗ್ತಾರೆ. ಅದರೊಳಗೆ ಪರ್ಟಿಕ್ಯುಲರ್ಲಿ ಹುಡುಗರದು, ಹುಡುಗಿಯರು, ವೈದ್ಯ ಮಹಿಳೆಯರದಂತೂ ಸಾಧ್ಯನೇ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಇದ್ದರೆ ತಮ್ಮ ಕೆಲಸ ಕಾರ್ಯ ನಿರ್ವಹಿಸ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ. ಭಾಳ ಅತ್ಯಮೂಲ್ಯವಾಗಿರ್ತಕ್ಕಂಥ ಆರೋಗ್ಯ ಸೇವೆ ಸೌಲಭ್ಯದೊಳಗೆ ಭಾಳ ಪ್ರಮುಖ ಜವಾಬ್ದಾರಿ ಇರುವಂಥ ವೈದ್ಯಕೀಯ ಸಿಬ್ಬಂದಿಗಳ ರಕ್ಷಣೆ, ಅವ್ರಿಗೆ ಸೂಕ್ತವಾದಂಥ ಕೆಲಸ ಮಾಡುವ ವಾತಾವರಣ ಪರಿಕಲ್ಪಿಸಿಕೊಡ್ಬೇಕಾದಂಥದ್ದು ಅಲ್ಲಿಯ ಸಾರ್ವಜನಿಕರ ಆಡಳಿತ ವ್ಯವಸ್ಥೆಯ ಜವಾಬ್ದಾರಿ. ಬಹುಶಃ ಅದು ಸಂಪೂರ್ಣವಾಗಿ ಫೇಲ್ ಆಗಿದೆ.
ವೀರಭದ್ರ ನಾಯ್ಕ್ ಸಿದ್ದಾಪುರ ಮಾತನಾಡಿ, ವಾಮ ಮಾರ್ಗದ ಮೂಲಕ ಕೆಡುವ ಪ್ರಯತ್ನವಾಗುತ್ತಿದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳನ್ನು ವಜಾಗೊಳಿಸುತ್ತಿರುವುದು ನಾವೆಲ್ಲ ಖಂಡಿಸುತ್ತೇವೆ. ಗ್ಯಾರಂಟಿ ಯೋಜನೆ, ರೈತಪರ ಸರ್ಕಾರವನ್ನ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಈ ನಡುವೆ ಹಗರಣವೊಂದಕ್ಕೆ ಸಂಬಂಧಿಸಿ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಆಯ್ಕೆಗೊಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಕಾನೂನು ಕ್ರಮ ಜರುಗಿಸಲು ರಾಜ್ಯಪಾಲರು ಅನುಮತಿಸಿರುವುದು ಪಕ್ಷಪಾತ ನಡೆಯಂತೆ ಭಾಸವಾಗುತ್ತಿದೆ ಎಂದು ಹೇಳಿದರು.
ಈ ಒಂದು ಘಟನೆ ಆದ ನಂತರ ಅದರ ಒಂದು ಸುಳಿವನ್ನು ಅರಿತು ಆ ವೈದ್ಯಕೀಯ ಸಿಬ್ಬಂದಿಗಳು ಪ್ರತಿಭಟನೆ ಕೂತ್ಕೊಳ್ತಾರೆ. ಆ ಒಂದು ನಮಗೆ ಸರಿಯಾದಂಥ ವಾತಾವರಣ ಇಲ್ಲದಿದ್ದೇನೆ ಬದುಕಿನ ನಮ್ಮ ಜೀವ ಭಯದಿಂದ ಬಹುಶಃ ರಕ್ಷಣೆ ಬೇಕಾದಂಥ ಇದನ್ನ ನಿರೀಕ್ಷೆ ಮಾಡಿ ಪ್ರತಿಭಟನೆಗೆ ತೊಡಗಿದಾಗ ಬಹುಶಃ ರಾತ್ರಿ ಮಧ್ಯರಾತ್ರಿ ತಡರಾತ್ರಿಯೊಳಗೆ ಏಳು ಎಂಟು ಸಾವಿರ ಜನರು ಏಕಾಏಕಿಯಾಗಿ ಅನಿರೀಕ್ಷಿತವಾಗಿ ಬಂದು ಅಲ್ಲಿ ಒಂದು ರೀತಿ ಗೂಂಡಾಗಿರಿ ವರ್ತನೆ ಮಾಡಿ ಬೆದರಿಸುವಂಥ ಕೃತ್ಯ ನಡೆದಿದೆ. ಬಹುಶಃ ಯಾರಿಂದ ಆಯಿತು, ಕಿಡಿಗೇಡಿಗಳು ಅವರಾಗೆ ಬಂದಿದ್ದಾರೋ ಅಥವಾ ಬರೋಕ್ಕೆ ಸಾಧ್ಯ ಇಲ್ಲ. ಐದು ಆರು ಸಾವಿರ ಗಟ್ಟಲೆ ಸಂಖ್ಯೆಯೊಳಗೆ ಕಿಡಿಗೇಡಿಗಳು ಒಂದು ದೊಡ್ಡದಾದಂಥ ಒಂದು ಅಲ್ಲಿ ಒಳ ಸಂಚು ಇರ್ತವೆ. ಬಹುಶಃ ಪ್ರಥಮವಾಗಿ ನಾವು ಅವರಿಗೆ ಅವರು ಅದರೊಳಗೆ ಅವ್ರದ್ದೇ ಪ್ರತಿಭಟನಾಕಾರರ ವೇಷದೊಳಗೆ ಬಂದು ಅಲ್ಲಿನೇ ಅನಾಹುತಗಳನ್ನು ದಂಗೆ, ಒಂದು ರೀತಿ ಗಲಭೆ ಸೃಷ್ಟಿ ಮಾಡಿ ಬೆದರಿಸುವ ವಾತಾವರಣ, ಬಹುಶಃ ಏನು ಸಾಕ್ಷಿ ನಾಶ ಮಾಡೋದಕ್ಕಿರ್ಬೋದು, ಯಾರಿಂದ ಆಯಿತು ಹೇಗಾಯಿತು ಅನ್ನೋದು ಇನ್ನೂ ಪ್ರಶ್ನಾರ್ಥಕ ಆಗಿದೆ. ಬಹುಶಃ ನಾವು ಈಗ ಗಮನಿಸಬೇಕಾದ್ದು ಏನಂದ್ರೆ ಅಲ್ಲಿ ಆಡಳಿತ, ಅಲ್ಲಿಯ ರಾಜ್ಯ ಸರ್ಕಾರನೇ ನೇರ ಹೊಣೆ ಆಗ್ತದೆ ಈಗ. ಇದು ಇಡೀ ದೇಶದಾದ್ಯಂತ ಕೆಟ್ಟ ಒಂದು ಸಂದೇಶವನ್ನು ರವಾನೆ ಮಾಡೋದಕ್ಕೆ ಕಾರಣ ಆಗ್ತದೆ. ಹಾಗಾಗಿ ನಾವು ಒಕ್ಕೊರಲಿನಿಂದ.
ಈ ವೇಳೆ ವಿವಿಧ ಸಂಘಟನೆಗಳ ಪ್ರಮುಖರಾದ ಬೆನೆತ್ ಸಿದ್ದಿ yellapura, Chandrappa, Raghavendra Kavanchur, Shafi Sheikh Banavasi, Rajesh Deshbag, John Siddi, doctor Bhasha ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.